ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಡಿಸಿಎಂ ವಿರುದ್ಧ ಹೈಕಮಾಂಡ್ ನಿಗಿ ನಿಗಿ ಆಗಿದೆ. ಕಾಲ್ತುಳಿತ ಕೇಸ್ನಿಂದ ವರಿಷ್ಠರು ಕೆಂಡಾಮಂಡಲರಾಗಿದ್ದಾರೆ. ಜೂನ್ 12ನೇ ತಾರೀಕು ಸಿಎಂ ಡಿಸಿಎಂ ಇಬ್ಬರನ್ನು ಕೂಡ ದೆಹಲಿ ಕರ್ಸ್ಕೊತಾ ಇದ್ದಾರಂತೆ. ಈ ವೇಳೆ ವರಿಷ್ಠರು ಚೆನ್ನಾಗಿ ತರಾಟೆಗೆ ತಗೋತಾರೆ ಅಂತ ಹೇಳಲಾಗಿದೆ. ಸರ್ಕಾರದ ವರ್ಚಸ್ಸನ್ನ ಕಳೆದಿದ್ದೀರಾ ಅಂತ ಕ್ಲಾಸ್ ತಗೋತಾರೆ ಅಂತ ಹೇಳಲಾಗಿದೆ. ಪರಿಷತ್ ನಾಮನಿರ್ದೇಶನಕ್ಕೂ ಕೂಡ ಕೊಕ್ಕೆ ಹಾಕುವ ಸಾಧ್ಯತೆ ಇದೆ. ಹೀಗಾಗಿ siddaramaiah DK ಶಿವಕುಮಾರ್ಗೆ ಈ ವಿಚಾರ ಸ್ವಲ್ಪ ಆತಂಕ ತಂದಿದೆ. ಸರ್ಕಾರಕ್ಕೆ ಆಗಿರ್ತಕ್ಕಂಥ ನಷ್ಟ, ಹಾನಿ, ವರ್ಚಸ್ಸು ಹಾಳಾಗಿರೋದನ್ನ ತುಂಬಿಕೊಳ್ಳೋಕೆ ಏನೆಲ್ಲ ಸರ್ಕಸ್ ಮಾಡಿದ್ರು DK Shivakumar ಅವರು. ಮೊನ್ನೆ ಕಣ್ಣೀರು ಕೂಡ ಹಾಕ್ಬಿಟ್ರು ಜನಗಳ ವಿಚಾರದಲ್ಲಿ. ಆದರೆ ಏನೇ ಆದರೂ ಕೂಡ ಜನಕ್ಕೆ ಸರ್ಕಾರದ ಬಗ್ಗೆ ಸಿಂಪತಿ ಬರ್ತಾ ಇಲ್ಲ. ಬದಲಾಗಿ ಎಡವಟ್ಟುಗಳು ಏನು ಮಾಡಿದೆ ಸರ್ಕಾರ ಅದನ್ನೇ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ಕಾಲ್ತುಳಿತ ದುರಂತದಲ್ಲಿ ಸಿಎಂ ಡಿಸಿಎಂ ಅವ್ರಿಗೆ ಹೈಕಮಾಂಡ್ ತರಾಟೆಗೆ ತಗೊಂಡಿದೆ ಅಂತ ಒಂದ್ ಕಡೆ, ಅದರಿಂದ ಏನಾಗ್ಬೋದು, ರಾಜ್ಯ ರಾಜಕಾರಣದಲ್ಲಿ ಏನಾಗ್ಬೋದು ಅಂತ? ಆಲ್ರೆಡಿ ರಾಜ್ಯ ರಾಜಕಾರಣದಲ್ಲಿ siddaramaiah ವರ್ಸಸ್ DK Shivakumar ಮುಖ್ಯಮಂತ್ರಿ ಹುದ್ದೆಗಾಗಿ ನಡೀತಾ ಇರ್ತಕ್ಕಂಥ ರಾಜಕೀಯ ಇವೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ಸೊ ಹೈಕಮಾಂಡ್ ಈಗ ಸ್ವಲ್ಪ ಇವರಿಬ್ಬರಿಗೆ ಪ್ರಾಮಿನೆನ್ಸ್ ಕಮ್ಮಿ ಮಾಡಬಹುದಾ ಗೊತ್ತಿಲ್ಲ, ಏನಾಗ್ಬೋದು ಅಭಿಷೇಕ್?
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಈಗಾಗಲೇ ಹೈಕಮಾಂಡ್ ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದ ವಿಚಾರವಾಗಿ, stampede ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀರಾ ಅಸಮಾಧಾನವನ್ನ ಈಗಾಗಲೇ ಹೊರಹಾಕಿರುವಂತದ್ದು. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳ್ತಾ ಇದ್ರು, ಈ ರೀತಿಯಾದಂಥ ಘಟನೆ ನಡಿಬಾರ್ದಿತ್ತು ಅಂತ. ಅಲ್ಲಿಗೆ ಪಕ್ಷಾತೀತವಾಗಿ ಈ ಒಂದು ವಿಚಾರದಲ್ಲಿ ಮಾತ್ರ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ AICC ಕೂಡ ಈಗ ಹೊರ ಹಾಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಯಾರ ಮೇಲೂ ನಂಬಿಕೆ ಇಲ್ಲದಂತ ಪರಿಸ್ಥಿತಿಲಿ AICC ಇದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ರಾಜಕಾರಣಿಗಳ ಒಳ ಜಗಳವನ್ನ ಹೇಗೋ ನಿಭಾಯಿಸಿ ಎಲ್ಲರನ್ನ ಶಾಂತವನ್ನಾಗಿ ಮಾಡಿ ಸಂಪುಟ ವಿಸ್ತರಣೆ, ಸಂಪುಟ ಪುನರಚನೆ ಎಲ್ಲವನ್ನ ಕೂಡ ಸದ್ಯದ ಮಟ್ಟಿಗೆ ತಣ್ಣಗೆ ಮಾಡಲಾಗಿತ್ತು. ಅದಾದ ನಂತರ ಒಂದಿಷ್ಟು ಪ್ರಕರಣಗಳು ಮತ್ತೆ ಸರ್ಕಾರದ ಮುಜುಗರವನ್ನ ಉಂಟು ಮಾಡುವಂತ ಪ್ರಕರಣಗಳನ್ನ ನಿಧಾನವಾಗಿ ಕ್ರಮೇಣವಾಗಿ ತಣ್ಣಗೆ ಮಾಡ್ಕೊಂಡ್ ಬರ್ತಾ ಇತ್ತು. ಇದಾದ ನಂತರ MLCಗಳ ನಾಮನಿರ್ದೇಶನಕ್ಕೆ ಇರುವಂತ 4 ಸೀಟ್ಗಳಿಗೆ ಕಡಿಮೆ ಅಂದ್ರೂ 400 ಜನ ಅಭ್ಯರ್ಥಿಗಳಿದ್ದಾರೆ ಅಂತ ಗೊತ್ತಾದಾಗ ಯಾರ್ಯಾರ ಕ್ಯಾಂಡಿಡೇಟು ಯಾರ್ಯಾರು ಅಂತ ನೋಡ್ಕೊಂಡು ಆಯ್ತು ನಿಮ್ಗೂ ಒಂದಿಷ್ಟು ಕೊಡ್ತೀವಿ ಕೋಟಾಗಳನ್ನ, ಹೈಕಮಾಂಡ್ ಒಂದು ಕೋಟಾ ಇರುತ್ತೆ, CM ಒಂದು ಕೋಟಾ ಇರುತ್ತೆ, ಅಂದ್ರೆ KPCC ಅಧ್ಯಕ್ಷರದೊಂದು ಕೋಟಾ ಇರುತ್ತೆ. ಈ ರೀತಿಯಾದಂತಹ ಕೋಟಾಗಳನ್ನ ಕೂಡ ವಿಂಗಡಣೆ ಮಾಡ್ಕೊಳ್ಳಲಾಗಿತ್ತು, ಮಾತನ್ನು ಕೂಡ ಕೊಡಲಾಗಿತ್ತು, ಆಯ್ತು ಮಾಡ್ಕೊಡೋಣ ಈ ರೀತಿ ಅಂತ ಒಂದು ಚೌಕಟ್ಟನ್ನ ಹಾಕಿಕೊಳ್ಳಲಾಗಿತ್ತು. ಆದರೆ ಈ ಸದ್ಯದ ಮಟ್ಟಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದಂತ ಈ ಒಂದು ದುರಂತದಿಂದ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅನ್ನೋದು ಒಂದಾಯ್ತು ಅಂದ್ರೆ, ಕರ್ನಾಟಕ ಸ್ಟೇಟ್ Congress ಕಮಿಟಿ ಮೇಲೂ ಕೂಡ ನಾವು ನಂಬಿಕೆಯನ್ನ ಕಳ್ಕೊಂಡಿದ್ದೇವೆ ಅನ್ನೋ ಒಂದು ರೀತಿಯಾದಂತ ವರ್ತನೆ ಹಾಗೂ ಮಾತುಗಳು AICC ಕಡೆಯಿಂದ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಬಂದಿರೋದು, Congress ಪಕ್ಷಕ್ಕೆ ಬಂದಿರೋದ್ರಿಂದ ಈ ಬಾರಿ ಖಂಡಿತವಾಗಿಯೂ ನಮ್ಮ ರಾಜ್ಯದ ಯಾವುದೇ ಸಚಿವರಾಗಿರ್ಬೋದು, KPCC ಅಧ್ಯಕ್ಷರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಎರಡು ರೀತಿಯಾದಂಥ ಬದಲಾವಣೆ AICC ಇಂದ ನೋಡ್ಬೋದಾಗಿರುವಂಥದ್ದು. ಒಂದು, ಹೇಗಾದ್ರೂ ಹಾಳಾಗೋಗ್ರಿ, ನಿಮಗೆ ಏನ್ ಬೇಕಾದ್ರೂ ಮಾಡ್ಕೊಳ್ರಿ ಅನ್ನೋ ಒಂದು ರೀತಿ ಕೊಡ್ಬೋದು. ಅಲ್ಲಿಗೆ ಮುಂದೊಂದು ದಿನ ಕರ್ನಾಟಕ ರಾಜ್ಯದಲ್ಲಿ Congress ಬರೋದಿಲ್ಲ ಅಂದ್ರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಷ್ಟರ ಮಟ್ಟಿಗೆ ನೀವು ನಮ್ಮನ್ನ ಹೆಸರನ್ನ ಹಾಳು ಮಾಡಿದ್ದೀರಾ, ಆ ಕಾರಣದಿಂದ ನೀವು ಏನು ಬೇಕಾದ್ರೂ ಮಾಡಿ ನಾವು ತಲೆ ತೂರ್ಸಲ್ಲ ಅಂತ ಹೇಳ್ಬೋದು. ಎರಡನೇದು, ಯಾವುದೇ ಕಾರಣಕ್ಕೂ ಇನ್ನ ಇಷ್ಟು ವರ್ಷ ನಿಮ್ಗೆ ಕೊಟ್ಟಂತ ಫ್ರೀ ಹ್ಯಾಂಡ್ ಅನ್ನ ಹೈಕಮಾಂಡ್ ನಿಮ್ಗೆ ಕೊಡೋದಿಲ್ಲ, ಬದಲಾಗಿ ಪೂರ್ಣ ಪ್ರಮಾಣದ ಕಮಾಂಡ್ ಅನ್ನ ನಾವೇ ಉಳಿಸ್ಕೊಳ್ತೀವಿ, ನಾವು ಹೇಳಿರೋದನ್ನ ನೀವು ಪಾಲಿಸ್ಬೇಕಾಗತ್ತೆ. ಈ 4 ಸೀಟ್ಗಳನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನಿಮಗೆ ಯಾವುದೇ ಕಾರಣಕ್ಕೂ ನಿರ್ಧಾರ ಮಾಡೋದಕ್ಕೆ ನಾವು ಬಿಡೋದಿಲ್ಲ, ಅವಕಾಶವೂ ಇರೋದಿಲ್ಲ. ಮುಂದೊಂದು ದಿನ ಏನೇ ಇತ್ತು ಅಂದ್ರೂ ಕೂಡ ಹೈಕಮಾಂಡ್ ನಿರ್ಧಾರವನ್ನ ಪಡೆದೇ ನೀವು ಮುಂದೆ ನಡಿಬೇಕಾಗತ್ತೆ, ಇಲ್ಲವಾದ್ರೆ ಪಕ್ಷದಿಂದ ನೀವು ಹೊರ ನಡಿಬಹುದು ಅನ್ನೋ ಒಂದು ಸೂಚನೆ ಕೊಡುವಂತ ಸಾಧ್ಯತೆ ಇರುವಂತದ್ದು. ಸೊ ಈ ಎರಡು ಸಾಧ್ಯತೆಗಳ ನಡುವೆ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕರ್ನಾಟಕ Congress ಇದನ್ನ ಯಾವ ರೀತಿ ಸ್ವೀಕಾರ ಮಾಡುತ್ತೆ, ಹೈಕಮಾಂಡ್ ಮನವೊಲಿಸುವಂತ ಯಾವುದೇ ಕೆಲಸವನ್ನ ಸದ್ಯದ ಮಟ್ಟಿಗೆ ಈ ಒಂದು ಘಟನೆಯಿಂದ ಆಗದೆ ಇರುವಂತದ್ದು. ಈ ಕಾರಣದಿಂದ ಖಂಡಿತವಾಗಿಯೂ ಆ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದೆ ಕರ್ನಾಟಕ Congress ಅಂತ ಹೇಳ್ಬೋದಾಗಿರುವಂತದ್ದು.
Right,
ಸೊ ಖಂಡಿತವಾಗಿಯೂ ವ್ಯತಿರಿಕ್ತ ಪರಿಣಾಮ ಕರ್ನಾಟಕದ Congress ಮೇಲಂತೂ ಬೀರೋದ್ರಲ್ಲಿ ಸಂಶಯ ಇಲ್ಲ.
okay,
ಶ್ರೀಲಕ್ಷ್ಮಿ.
thank you Abhishek. ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಡಿಸಿಎಂ ವಿರುದ್ಧ ಹೈಕಮಾಂಡ್ ನಿಗಿ ನಿಗಿ ಆಗಿದೆ. ಕಾಲ್ತುಳಿತ ಕೇಸ್ನಿಂದ ವರಿಷ್ಠರು ಕೆಂಡಾಮಂಡಲರಾಗಿದ್ದಾರೆ. ಜೂನ್ 12ನೇ ತಾರೀಕು ಸಿಎಂ ಡಿಸಿಎಂ ಇಬ್ಬರನ್ನು ಕೂಡ ಡೆಲ್ಲಿ ಕರ್ಸ್ಕೊತಾ ಇದ್ದಾರಂತೆ. ಈ ವೇಳೆ ವರಿಷ್ಠರು ಚೆನ್ನಾಗಿ ತರಾಟೆಗೆ ತಗೋತಾರೆ ಅಂತ ಹೇಳಲಾಗಿದೆ. ಸರ್ಕಾರದ ವರ್ಚಸ್ಸನ್ನ ಕಳೆದಿದ್ದೀರಾ ಅಂತ ಕ್ಲಾಸ್ ತಗೋತಾರೆ ಅಂತ ಹೇಳಲಾಗಿದೆ. ಪರಿಷತ್ ನಾಮನಿರ್ದೇಶನಕ್ಕೂ ಕೂಡ ಕೊಕ್ಕೆ ಹಾಕುವ ಸಾಧ್ಯತೆ ಇದೆ. ಹೀಗಾಗಿ siddaramaiah DK ಶಿವಕುಮಾರ್ಗೆ ಈ ವಿಚಾರ ಸ್ವಲ್ಪ ಆತಂಕ ತಂದಿದೆ. ಸರ್ಕಾರಕ್ಕೆ ಆಗಿರ್ತಕ್ಕಂಥ ನಷ್ಟ, ಹಾನಿ, ವರ್ಚಸ್ಸು ಹಾಳಾಗಿರೋದನ್ನ ತುಂಬಿಕೊಳ್ಳೋಕೆ ಏನೆಲ್ಲ ಸರ್ಕಸ್ ಮಾಡಿದ್ರು DK Shivakumar ಅವರು. ಮೊನ್ನೆ ಕಣ್ಣೀರು ಕೂಡ ಹಾಕ್ಬಿಟ್ರು ಜನಗಳ ವಿಚಾರದಲ್ಲಿ. ಆದರೆ ಏನೇ ಆದರೂ ಕೂಡ ಜನಕ್ಕೆ ಸರ್ಕಾರದ ಬಗ್ಗೆ ಸಿಂಪತಿ ಬರ್ತಾ ಇಲ್ಲ. ಬದಲಾಗಿ ಎಡವಟ್ಟುಗಳು ಏನು ಮಾಡಿದೆ ಸರ್ಕಾರ ಅದನ್ನೇ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈ ಕಾಲ್ತುಳಿತ ದುರಂತದಲ್ಲಿ ಸಿಎಂ ಡಿಸಿಎಂ ಅವ್ರಿಗೆ ಹೈಕಮಾಂಡ್ ತರಾಟೆಗೆ ತಗೊಂಡಿದೆ ಅಂತ ಒಂದ್ ಕಡೆ, ಅದರಿಂದ ಏನಾಗ್ಬೋದು, ರಾಜ್ಯ ರಾಜಕಾರಣದಲ್ಲಿ ಏನಾಗ್ಬೋದು ಅಂತ. ಆಲ್ರೆಡಿ ರಾಜ್ಯ ರಾಜಕಾರಣದಲ್ಲಿ siddaramaiah ವರ್ಸಸ್ DK Shivakumar ಮುಖ್ಯಮಂತ್ರಿ ಹುದ್ದೆಗಾಗಿ ನಡೀತಾ ಇರ್ತಕ್ಕಂಥ ರಾಜಕೀಯ ಇವೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ಸೊ ಹೈಕಮಾಂಡ್ ಈಗ ಸ್ವಲ್ಪ ಇವರಿಬ್ಬರಿಗೆ ಪ್ರಾಮಿನೆನ್ಸ್ ಕಮ್ಮಿ ಮಾಡಬಹುದಾ ಗೊತ್ತಿಲ್ಲ, ಏನಾಗ್ಬೋದು ಅಭಿಷೇಕ್?
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಈಗಾಗಲೇ ಹೈಕಮಾಂಡ್ ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದ ವಿಚಾರವಾಗಿ, stampede ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀರಾ ಅಸಮಾಧಾನವನ್ನ ಈಗಾಗಲೇ ಹೊರಹಾಕಿರುವಂತದ್ದು. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳ್ತಾ ಇದ್ರು, ಈ ರೀತಿಯಾದಂಥ ಘಟನೆ ನಡಿಬಾರ್ದಿತ್ತು ಅಂತ. ಅಲ್ಲಿಗೆ ಪಕ್ಷಾತೀತವಾಗಿ ಈ ಒಂದು ವಿಚಾರದಲ್ಲಿ ಮಾತ್ರ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ AICC ಕೂಡ ಈಗ ಹೊರ ಹಾಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಯಾರ ಮೇಲೂ ನಂಬಿಕೆ ಇಲ್ಲದಂತ ಪರಿಸ್ಥಿತಿಲಿ AICC ಇದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ರಾಜಕಾರಣಿಗಳ ಒಳ ಜಗಳವನ್ನ ಹೇಗೋ ನಿಭಾಯಿಸಿ ಎಲ್ಲರನ್ನ ಶಾಂತವನ್ನಾಗಿ ಮಾಡಿ ಸಂಪುಟ ವಿಸ್ತರಣೆ, ಸಂಪುಟ ಪುನರಚನೆ ಎಲ್ಲವನ್ನ ಕೂಡ ಸದ್ಯದ ಮಟ್ಟಿಗೆ ತಣ್ಣಗೆ ಮಾಡಲಾಗಿತ್ತು. ಅದಾದ ನಂತರ ಒಂದಿಷ್ಟು ಪ್ರಕರಣಗಳು ಮತ್ತೆ ಸರ್ಕಾರದ ಮುಜುಗರವನ್ನ ಉಂಟು ಮಾಡುವಂತ ಪ್ರಕರಣಗಳನ್ನ ನಿಧಾನವಾಗಿ ಕ್ರಮೇಣವಾಗಿ ತಣ್ಣಗೆ ಮಾಡ್ಕೊಂಡ್ ಬರ್ತಾ ಇತ್ತು. ಇದಾದ ನಂತರ MLCಗಳ ನಾಮನಿರ್ದೇಶನಕ್ಕೆ ಇರುವಂತ 4 ಸೀಟ್ಗಳಿಗೆ ಕಡಿಮೆ ಅಂದ್ರೂ 400 ಜನ ಅಭ್ಯರ್ಥಿಗಳಿದ್ದಾರೆ ಅಂತ ಗೊತ್ತಾದಾಗ ಯಾರ್ಯಾರ ಕ್ಯಾಂಡಿಡೇಟು ಯಾರ್ಯಾರು ಅಂತ ನೋಡ್ಕೊಂಡು ಆಯ್ತು ನಿಮ್ಗೂ ಒಂದಿಷ್ಟು ಕೊಡ್ತೀವಿ ಕೋಟಾಗಳನ್ನ, ಹೈಕಮಾಂಡ್ ಒಂದು ಕೋಟಾ ಇರುತ್ತೆ, CM ಒಂದು ಕೋಟಾ ಇರುತ್ತೆ, ಅಂದ್ರೆ KPCC ಅಧ್ಯಕ್ಷರದೊಂದು ಕೋಟಾ ಇರುತ್ತೆ. ಈ ರೀತಿಯಾದಂತಹ ಕೋಟಾಗಳನ್ನ ಕೂಡ ವಿಂಗಡಣೆ ಮಾಡ್ಕೊಳ್ಳಲಾಗಿತ್ತು, ಮಾತನ್ನು ಕೂಡ ಕೊಡಲಾಗಿತ್ತು, ಆಯ್ತು ಮಾಡ್ಕೊಡೋಣ ಈ ರೀತಿ ಅಂತ ಒಂದು ಚೌಕಟ್ಟನ್ನ ಹಾಕಿಕೊಳ್ಳಲಾಗಿತ್ತು. ಆದರೆ ಈ ಸದ್ಯದ ಮಟ್ಟಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದಂತ ಈ ಒಂದು ದುರಂತದಿಂದ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅನ್ನೋದು ಒಂದಾಯ್ತು ಅಂದ್ರೆ, ಕರ್ನಾಟಕ ಸ್ಟೇಟ್ Congress ಕಮಿಟಿ ಮೇಲೂ ಕೂಡ ನಾವು ನಂಬಿಕೆಯನ್ನ ಕಳ್ಕೊಂಡಿದ್ದೇವೆ ಅನ್ನೋ ಒಂದು ರೀತಿಯಾದಂತ ವರ್ತನೆ ಹಾಗೂ ಮಾತುಗಳು.